ಪ್ರಜ್ವಲಿಸಿದ ಕ್ರಾಂತಿಕಾರಿ ಭಗತ್ ಸಿಂಗ್. ಲೇಖಕರು ಡಾಕ್ಟರ್ ಬಿ ಆರ್ Manjunath. ಪ್ರಜ್ವಲಿಸಿದ ಕ್ರಾಂತಿಕಾರಿ ಭಗತ್ ಸಿಂಗ್. ನಾಲ್ಕು ವರ್ಷ ವಯಸ್ಸಿನ ಹುಡುಗನೊಬ್ಬ ತಂದೆಯೊಡನೆ ಪಂಜಾಬ್ನ ಹಳ್ಳಿಯೊಂದರಲ್ಲಿ ಒಂದು ಹೊಲಕ್ಕೆ ಹೋಗಿದ್ದ. ಅದು ಸ್ವಾತಂತ್ರ್ಯ ಹೋರಾಟಗಾರರಾದ ಮೆಹ್ತಾ ಆನಂದ ಕಿಶೋರ್ರವರಿಗೆ ಸೇರಿದ್ದು. ಅಲ್ಲಿ ಅವನು ಅನೇಕ ಕಡ್ಡಿಗಳನ್ನು ನೆಲದಲ್ಲಿ ನೆಡುತ್ತಾ ಆಟವಾಡಿಕೊಂಡಿದ್ದ. ಅದನ್ನು ನೋಡಿ ಮೆಹ್ತಾ ಕೇಳಿದರು, ಮಗು, ಏನು ಮಾಡುತ್ತಿದ್ದೀಯಾ? ನಾನು ಬಂದೂಕುಗಳನ್ನು ನೆಲದಲ್ಲಿ ಬಿತ್ತುತ್ತಿದ್ದೇನೆ. ಬಂದೂಕುಗಳೇ? ಏಕೆ ಮಗು? ಇವು ಮರಗಳಾಗಿ ಇನ್ನಷ್ಟು ಬಂದೂಕುಗಳನ್ನು ನೀಡುತ್ತವೆ. ಅದರಿಂದ ಹೋರಾಡುತ್ತಾ ನಾವು ಸ್ವಾತಂತ್ರ್ಯ ಗಳಿಸುತ್ತೇವೆ. ಇಂಥ ವಯಸ್ಸಿಗೆ ಮೀರಿದ ಕನಸು ಕಂಡ ಹುಡುಗನೇ ಭಗತ್ ಸಿಂಗ್. ಈ ಘಟನೆಯ ನಂತರ ಮೆಹ್ತಾ ಆನಂದ ಕಿಶೋರರು ಭಗತ್ ಸಿಂಗ್ನ ತಂದೆ ಸರ್ದಾರ್ ಕಿಶನ್ ಸಿಂಗ್ರಿಗೆ, ನಿನ್ನ ಮನೆಯಲ್ಲಿ ಹುಟ್ಟಿರುವ ಹುಡುಗ ಒಂದು ಅಸಾಧಾರಣ ಚೇತನ, ಈತ ಈ ದೇಶದ ಇತಿಹಾಸದಲ್ಲಿ ಅವಿಸ್ಮರಣೀಯ ವ್ಯಕ್ತಿಯಾಗುತ್ತಾನೆ ಎನಿಸುತ್ತಿದೆ ಎಂದರಂತೆ. ಮುಂದೆ ನಿಜಕ್ಕೂ ಭಗತ್ ಸಿಂಗ್ ಒಬ್ಬ ಆದರ್ಶ ಯುವಕನಾದ, ಮರೆಯಲಾಗದ ಸ್ವಾತಂತ್ರ್ಯ ಹೋರಾಟಗಾರನಾದ, ದೇಶದ ಬಿಡುಗಡೆಗಾಗಿ ತನ್ನ ಸರ್ವಸ್ವವನ್ನು ಪ್ರಾಣವನ್ನೂ ತ್ಯಾಗ ಮಾಡಿದ ಧೀರನಾದ. ಇಂಥ ವ್ಯಕ್ತಿತ್ವದ ಮೊಳಕೆ ಬಾಲ್ಯದಲ್ಲೇ ಕಂಡಿತ್ತು ಎಂಬುದನ್ನು ಮೇಲಿನ ಪ್ರಕರಣ ಸಾರಿ ಹೇಳುತ್ತಿದೆ. ಅವನ ಬದುಕು, ಆದರ್ಶಗಳು, ವ್ಯಕ್ತಿತ್ವ ನಮಗೆಲ್ಲರಿಗೂ ಅತ್ಯಂತ ಅನುಕರಣೀಯವಾದದ್ದು. ಅವುಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಮನೆಯೇ ಮೊದಲ ಪಾಠಶಾಲೆ. ಸರ್ದಾರ್ ಕಿಶನ್ ಸಿಂಗ್ ಹಾಗೂ ವಿದ್ಯಾವತಿಯರ ಮಗನಾಗಿ ಭಗತ್ ಸಿಂಗ್ ಸಾವಿರದ ಒಂಬೈನೂರ ಏಳರ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಜನಿಸಿದ. ಆತ ಹುಟ್ಟಿದ ಊರು ಲ್ಯಾಲ್ಪುರ ಜಿಲ್ಲೆಯ ಬಂಗಾ, ಅದೀಗ ಪಾಕಿಸ್ತಾನದಲ್ಲಿದೆ. ಭಗತ್ ಸಿಂಗ್ನ ಮನೆಯಲ್ಲಿ ದೇಶಾಭಿಮಾನದ ವಾತಾವರಣವಿತ್ತು. ಬ್ರಿಟಿಷ್ ವಿರೋಧಿ ಭಾವನೆಗಳ ಪ್ರವಾಹವೇ ಹರಿಯುತ್ತಿತ್ತು. ಭಗತ್ ಸಿಂಗ್ನ ತಾತ ಅರ್ಜುನ್ ಸಿಂಗ್ರೇ ಸಾವಿರದ ಎಂಟುನೂರ ತೊಂಬತ್ಮೂರರ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾಗವಹಿಸಿ ದಾದಾಭಾಯ್ ನವರೋಜಿಯವರ ಮೆಚ್ಚುಗೆಯನ್ನು ಗಳಿಸಿದ್ದರು. ಭಗತ್ ಸಿಂಗ್ರ ತಂದೆ ಕಿಶನ್ ಸಿಂಗ್ ಮತ್ತು ಚಿಕ್ಕಪ್ಪ ಅಜಿತ್ ಸಿಂಗ್ರು ಸರ್ಕಾರ ವಿರೋಧಿ ಹೋರಾಟಗಳಲ್ಲಿ ಭಾಗವಹಿಸುತ್ತಾ ಹೋದರು. ತಾತ ಅರ್ಜುನ್ ಸಿಂಗ್ರು ಅಸ್ಪೃಶ್ಯತೆಯ ವಿರುದ್ಧ ಪ್ರತಿಭಟಿಸಿದ್ದವರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಡೆದ ಅಸಹಕಾರ ಚಳುವಳಿಯಲ್ಲೂ ಈ ಅರವತ್ತೇಳು ವರ್ಷದ ವೃದ್ಧರು ಭಾಗಿಯಾಗಿದ್ದರು. ತಾತನ ದೇಶಪ್ರೇಮ, ಸಮಾಜ ಸೇವಾ ಮನೋಭಾವ ಬಹಳ ದೊಡ್ಡದು. ಅವರ ಮಡದಿ ಮಾತಾ ಜೈಕಾರ್ರವರು ಸಹ ಗಂಡನೊಂದಿಗೆ ಎಲ್ಲಾ ಸಾಮಾಜಿಕ ಚಟುವಟಿಕೆಗಳಲ್ಲೂ ಭಾಗವಹಿಸುತ್ತಿದ್ದರು. ಪೊಲೀಸರಿಂದ ತಪ್ಪಿಸಿಕೊಂಡು ಓಡಾಡುತ್ತಿದ್ದ ಅನೇಕ ಕ್ರಾಂತಿಕಾರಿಗಳಿಗೆ ಮನೆಯಲ್ಲಿ ಆಶ್ರಯ ನೀಡಿದ್ದರು. ಇದರಿಂದಾಗಿ ಅವರೇ ಪ್ರಾಣಾಪಾಯಕ್ಕೆ ತುತ್ತಾದದ್ದೂ ಉಂಟು.
ಗಂಡ ನಡೆಸುತ್ತಿದ್ದ ಯುನಾನಿ ವೈದ್ಯ ಪದ್ಧತಿಯಲ್ಲಿ ನೆರವು ನೀಡುತ್ತಿದ್ದದ್ದೇ ಅಲ್ಲದೆ ಮೂಳೆ ಮುರಿದದ್ದನ್ನು ಜೋಡಿಸುವುದರಲ್ಲಿ ಪ್ರವೀಣರಾಗಿದ್ದರು. ಅನೇಕ ವರ್ಷ ಗ್ರಾಮ ಪಂಚಾಯತಿಯಲ್ಲಿ ನಾಯಕಿಯಾಗಿದ್ದರು. ಒಬ್ಬ ಮಗ ಕಿಶನ್ ಸಿಂಗ್ ಅನೇಕ ಬಾರಿ ಜೈಲಿಗೆ ಹೋಗಿ ಬಂದರು. ಇನ್ನೊಬ್ಬ ಮಗನಾದ ಅಜಿತ್ ಸಿಂಗ್ ದೇಶಭ್ರಷ್ಟನಾದರು. ಕಡೆಯ ಮಗ ಸ್ವರಣ್ ಸಿಂಗ್ ಜೈಲಿನಲ್ಲೇ ಅನಾರೋಗ್ಯದಿಂದ ಸತ್ತು ಹೋದರು. ಮುಪ್ಪಿನಲ್ಲಿ ಆಕೆ ಪ್ರೀತಿಯ ಮೊಮ್ಮಗ ಭಗತ್ ಸಿಂಗ್ ಗಲ್ಲಿಗೇರಿದ್ದನ್ನೂ ನೋಡಬೇಕಾಯಿತು. ಭಗತ್ ಸಿಂಗ್ ಸತ್ತ ಮೇಲೂ ಆತನ ಅಜ್ಜಿ ಒಂಬತ್ತು ವರ್ಷ ಬದುಕಿದ್ದರು. ತಂದೆ ಕಿಶನ್ ಸಿಂಗ್ರು ಮೊದಲಿಗೆ ಬರಗಾಲ ಮತ್ತು ಪ್ರವಾಹ ಪೀಡಿತರಿಗೆ ಪರಿಹಾರ ಒದಗಿಸುವಂತಹ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದರು. ಅದಕ್ಕಾಗಿ ಅವರು ದೂರದ ಗುಜರಾತ್, ಮಧ್ಯಪ್ರದೇಶ, ಕಾಶ್ಮೀರ ಮೊದಲಾದ ಕಡೆಗೆಲ್ಲ ಪ್ರಯಾಣಿಸುತ್ತಿದ್ದರು. ಕ್ರಮೇಣ ಅವರು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಗೆ ಆಕರ್ಷಿತರಾದರು. ಆ ದಿನಗಳಲ್ಲಿ ದೇಶದ ಹಿತಾಸಕ್ತಿಗಾಗಿ ಕೆಲಸ ಮಾಡುತ್ತಿದ್ದ ರಾಷ್ಟ್ರೀಯತಾವಾದಿ ವೇದಿಕೆ ಅದೊಂದೇ. ಕಾಂಗ್ರೆಸ್ನಲ್ಲಿ ಬ್ರಿಟಿಷರೊಂದಿಗೆ ಯಾವುದೇ ರಾಜಿಗೂ ಸಿದ್ಧವಿಲ್ಲದ ಬಣ ಒಂದಿತ್ತು. ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಅದರ ನಾಯಕರು. ಕಿಶನ್ ಸಿಂಗ್ರು ತಿಲಕರಿಗೆ ಹತ್ತಿರವಾದರು. ರಾಸ್ ಬಿಹಾರಿ ಬೋಸ್, ಶಚೀಂದ್ರನಾಥ್ ಸನ್ಯಾಲ್, ಗದರ್ ಹೋರಾಟದ ಭಾಯಿ ಪರಮಾನಂದ, ಕೊಮಗತಮಾರು ಪ್ರಕರಣದ ಬಾಬಾ ಗುರುದಿತ್ ಸಿಂಗ್ ಹೀಗೆ ಅನೇಕರು ಅವರ ಮನೆಯಲ್ಲಿ ಆಶ್ರಯ ಪಡೆದಿದ್ದರು. ಸುತ್ತಮುತ್ತಲಿನ ಮಿತ್ರರಿಗೆ, ಕ್ರಾಂತಿಕಾರಿಗಳಿಗೆ ತಾನು ದುಡಿದ ಹಣವನ್ನೆಲ್ಲ ನೀರಿನಂತೆ ಖರ್ಚು ಮಾಡುತ್ತಿದ್ದ ಮನುಷ್ಯ ಅವರು. ಅವರ ಮೇಲೆ ಬ್ರಿಟಿಷರು ನಲವತ್ತೆರಡು ಕೇಸುಗಳನ್ನು ಹಾಕಿದ್ದರು. ಕಿಶನ್ ಸಿಂಗ್ರು ಎರಡೂವರೆ ವರ್ಷ ಜೈಲಿನಲ್ಲಿ.
Sample complete. Ready to continue?